15-17 ಆಯಿತು. ವಿರೋಧದವರಿಗೆ 15, ನಮಗೆ 17. ಮೊನ್ನೆ
ಅಂದರೆ ಎರಡು ಮಂದಿ.
ಎರಡು ಮತ ಡಿಫ್ರೆನ್ಸ್ ಆಯಿತು. ಮೊನ್ನೆ 14-15 ಆಗಿತ್ತು, ಇವತ್ತು ಒಂದು ಜಾಸ್ತಿ ಆಯಿತು. 15-17 ಆಯಿತು.
ಸೊ ಒಟ್ಟು 32 ಮತಗಳು ಸರ್.
ಒಟ್ಟು 32, ಅದ್ರಾಗ 15 17.
ಸರ್, ಈಗ ಒಬ್ರು ಅಡ್ಡ ಮತದಾನ ಮಾಡಿದಾರೆ ಅಂತೇಳಿ ಮಹಾಂತೇಶ್ ದೊಡ್ಡಗೌಡರು ಆರೋಪ ಮಾಡಿದ್ರು. ದುಡ್ಡು ತಗೊಂಡು ನಮಗೆ ಮೋಸ ಮಾಡಿದ್ರು.
ಒಬ್ಬ ಯಾಕೆ ಮಾಡ್ಯಾನ್ರಿ? ಅವರು ನಮ್ಮ 10 ಇದ್ವು, ಅವರು 22 ಇದ್ವು. 7 ಮಂದಿ ಅಡ್ಡ ಮತದಾನ ಆಗ್ಯಾವ.
ಅವರು 7 ಜನ ನಿಮ್ ಕಡೆ ಬಂದಾರ ಅವ್ರು.
ಹಾಂ, ಒಬ್ಬ ಮಾಡಿಲ್ಲ, 7 ಮಂದಿ ಮಾಡ್ಯಾರ.
ಬಟ್ ಒಬ್ಬರನ್ನ ಆರೋಪ ಮಾಡ್ತಾ ಇದ್ರು, ಒಬ್ಬರ ಹೆಸರು ಹೇಳಿ ಅವರು.
ಅವರು ಟಾರ್ಗೆಟ್ ಮಾಡ್ಯಾರ ಹಂಗೆ ಒಬ್ಬನ್ನ. ಹಂಗಿದ್ರೆ ನಮ್ಮವ ನಮ್ಮ ಕಡೆ ಇದ್ದವ ಕೊದಾಂಪುರದ ನಮ್ಮ ಕೂಡಿದ್ದವ ಡೆಲಿಗೇಟ್ ತೊಗೊಂಡು ಆ ಕಡೆ ಹೋಗ್ಯಾನು. ನಾವು ಹೇಳ್ಬೋದು ಇದು ಇಲೆಕ್ಷನ್ ಇದೆ, ಹಂಗೆ ನಾವು ಅವ್ರ ಮ್ಯಾಗ ಇದನ್ನ ಆರೋಪ ಮಾಡಕ್ಕೆ ಬರಲ್ಲ. ನಮ್ಮವನು ಕರ್ಕೊಂಡು ಹೋಗ್ಯಾರ ಅವರು.
ಅಂದ್ರೆ ಈಗ 7 ಜನ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು, 7 ಜನ.
ಕೊನೆಗೆ ಗೆಲುವು ಅಷ್ಟೇ ಮಾನದಂಡ ಅಂತೀರಿ ಸರ್?
ಹೌದು, ಯುದ್ಧದಾಗ ನಾ ಹತಾರ್ತೇನಿ ಕತ್ತಿತೇನಿ ಏನೂ ಇಲ್ಲ, ಆದ್ರೆ ಹೆಂಗಾರು ಗೆದಿಬಹುದು. ಏನು ಆಯುಧ ತರ್ತಾನೆ ಅನ್ನೋದು ಮುಖ್ಯ ಅಲ್ಲಲ್ರಿ.
ಸರ್, ಈಗ ಯಾವ ಟೀಮ್ನಾಗ ನೀವು DCC bank ಅಧ್ಯಕ್ಷ, ಉಪಾಧ್ಯಕ್ಷ ಮುಂದೆ ಐತಿ?
ಸರ್, ನಿಮ್ಗೆ ಭಾಳ
ನಾ ಯಾವ ಟೀಮೂ ಇಲ್ಲ. ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಾಗ ಮಾಡ್ಯವು, ಅವ್ರ ನೇತೃತ್ವದಾಗ ಇರ್ತೇವ್ರಿ.
ಸರ್, ನಿಮ್ಗೆ ಬೆನ್ನೆಲುಬಾಗಿ ಸಹೋದರ ನಿಂತಿದ್ರು, ಏನು ಹೇಳ್ತೀರಿ ಸರ್?
ಸೊ ಹೌದು, ನಮ್ಮ ಫಸ್ಟ್ ಟೈಮ್ ಕ್ಷೇತ್ರ ಒಡೆದು ಬಂದೈತಿ.
ಕ್ಷೇತ್ರದ ಜನರಿಗೆ ಏನು ಹೇಳ್ತೀರಿ?
ಬೈಲಹೊಂಗಲ ಕಿತ್ತೂರು ಆಗಿದ್ದು ಕಿತ್ತೂರು ಫಸ್ಟ್ ಟೈಮ. ಅದು ನಮ್ಮ ಸಹೋದರರಾದ ಬಾಬಾ ಸಾಹೇಬ್ ಪಾಟೀಲ್ ಅವರು ನಾವು ಭಾಳ ದಿವಸದಿಂದ ಇದನ್ನ ಇದು ಮಾಡಿದೆವು. ಇದು ಅವಕಾಶ ಬಂದೈತಿ, ಇದನ್ನ ತೊಗೋಬೇಕನ್ಗಳು ಎಲ್ಲ 32 ಸ್ವೇಟಾರ್ನ ಒಮ್ಮೆ ಭೇಟಿಯಾಗಿ ಎಲ್ಲ ಕೇಳಿದ್ದೀವಿ ಅವ್ರು. ನೀವು ನಿಂದ್ರಿ, ಇದೇನು ಪಕ್ಷಾತೀತ ನಾವು ಹೆಲ್ಪ್ ಮಾಡ್ತೀವಿ ಅಂದಿದ್ದು. ಅದೇ ಪ್ರಕಾರ ಅವರು ನಮ್ಗೆ ಪಕ್ಷಾತೀತವಾಗಿ ಎಲ್ಲರೂ ಹೆಲ್ಪ್ ಮಾಡ್ಯಾರ. ಅವ್ರಿಗೆ ನಾ ಅಭಿನಂದನೆ ಸಲ್ಲಿಸ್ತೇನೆ ಮೊದಲು.
Okay sir, thank you sir, thank you sir, thank you.